ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಒಂದು ಸುಂದರವಾದಂತಹ ಪ್ರಮೇಯವನ್ನು ನೋಡೋಣಂತೆ. ಪ್ರಮೇಯದ ಹೆಸರು ಪ್ರಮೇಯ ಒಂದು ಪಾಯಿಂಟ್ ಮೂರು, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ. ಈ ಪ್ರಶ್ನೆ ಎಲ್ಲ ಪ್ರಶ್ನೆ ಪತ್ರಿಕೆಯೊಳಗೂ ಇರುತ್ತದೆ, ಎಲ್ಲ ಕಡೆಗೂ ಕೂಡ ಈ ಪ್ರಶ್ನೆಯನ್ನು ಕೇಳಲಾಗ್ತದೆ. ಈ ಪ್ರಶ್ನೆ ಅನ್ನೋದಕ್ಕಿಂತ ಈ ತರಹದ ಪ್ರಶ್ನೆಗಳು ಕೇಳ್ತಾರೆ, ಸರಿನಾ? ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂತಂದರೆ S S L C, P U C, F D A, S D A, P S I, K P S C, U P S C ಇವೆಲ್ಲ ಎಕ್ಸಾಮ್ಗಳ ಪ್ರಿಪರೇಷನ್ ಮಾಡಬೇಕು ಅಂತಂದರೆ ನಮ್ಮ ಚಾನಲ್ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ ಅಂತ ಹೇಳ್ತಾ, ಸಾಧನೆ ನೋಡಿ. ಇದಕ್ಕೆ ವಿರುದ್ಧವಾಗಿ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಮೊದಲು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರಶ್ನೆ ಇದೆ. ಈ ಪ್ರಶ್ನೆಯಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತ ಇದೆಯಲ್ಲ, ಅದನ್ನು ನಾವು ಡೈರೆಕ್ಟಾಗಿ ಪ್ರೂವ್ ಮಾಡೋಕ್ಕಾಗಲ್ಲ, ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮೊದಲೇನು ಮಾಡಬೇಕು, ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂದು ತಿಳಿದುಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಎಂದು ತಿಳಿದುಕೊಂಡಾಗ ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನು ನಾವು ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು ಅಥವಾ ಆರ್ ಭಾಗಲೆ ಎಸ್ ರೂಪದಲ್ಲಿ ವ್ಯಕ್ತಪಡಿಸಬಹುದು, ಸರಿನಾ? ಒಂದು ಭಾಗಲಬ್ಧ ಸಂಖ್ಯೆಯನ್ನು ಊಹಿಸೋಣ. ರೂಟ್ ಎರಡು is equal to R ಭಾಗಲೆ S ಆಗಿರುವಂತೆ ಆರ್ ಮತ್ತು S, S is not equal to zero ಎಂಬ ಎರಡೂ ಪೂರ್ಣಾಂಕಗಳನ್ನು ನಾವು ಕಾಣಬಹುದು. ಮಕ್ಕಳೇ, ಇಲ್ಲಿ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಂಡಾಗ ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನು ನಾವು ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಉದಾಹರಣೆಯಾಗಿ ಇಲ್ಲಿ ನೋಡಿ, ಒಂದು ಸಂಖ್ಯೆಯನ್ನು ತಗೋತೀನಿ ನಾನು. ರೂಟ್ ಎರಡು ಅಂತ ಬೇಡ, ಬೇರೆ ಸಂಖ್ಯೆ ತಗೋತೀನಿ. ಬೇರೆ ಸಂಖ್ಯೆ ಏನಪ್ಪ ಅಂತಂದರೆ ಇಪ್ಪತ್ತೈದು ಅಂತ ತಗೋತೀನಿ ನಾನು. ಇಪ್ಪತ್ತೈದು is equal to ಹೆಂಗೆ ಬರಿಬೋದು ನಾನು? ಇಪ್ಪತ್ತೈದು ಭಾಗಲೆ ಒಂದು ಅಂತ ಬರಿಬೋದು. ಇಲ್ಲ ಅಂತಂದರೆ ಒಂದು ನೂರ ಇಪ್ಪತ್ತೈದು ಭಾಗಲೆ ಐದು ಅಂತ ಬರಿಬೋದು. ಇಲ್ಲ ಅಂತಂದರೆ ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು ಅಂತ ಬರೆಯಬಹುದು. ಇಪ್ಪತ್ತೈದು ಒಂದಲೇ ಐದು ಒಂದಲೇ ಐದು ಇಪ್ಪತ್ತೈದಲೇ, ಮತ್ತು ಇಪ್ಪತ್ತೈದು ಬಂತ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಇಪ್ಪತ್ತೈದಲೇ ಅಂತ ಬಂತು. ಅಂದರೆ ಇದು ಇದು ಆರು ಭಾಗಲೆ ಎಸ್, ಇದು ಆರು ಭಾಗಲೆ ಎಸ್, ಆರು ಭಾಗಲೆ ಎಸ್ ಅಂತ ಆಯಿತು. ಆರ್ ಭಾಗಲೆ ಎಸ್ ಆಗಿರುವಂತೆ ಆರ್ ಮತ್ತು S, S not equal to zero, ಕೆಳಗಿನ ಸಂಖ್ಯೆಗಳು ಸೊನ್ನೆ ಆಗಬಾರದು. ಕೆಳಗಿನ ಸಂಖ್ಯೆಗಳು ಸೊನ್ನೆ ಆದರೆ ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಭಾಗಿಸಿದರೆ ಅದರ ಉತ್ತರ ಕಂಡುಹಿಡಿಯಲು ಸಾಧ್ಯನೇ ಇಲ್ಲ, ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತ ನಾವು ಹೇಳ್ತೀವಿ. ಅದೇಕೆ ವ್ಯಕ್ತಪಡಿಸಲು ಸಾಧ್ಯವಿಲ್ಲ? ಒಂದು ಭಾಗಲೆ ಜೀರೋ ಅನ್ಡಿಫೈನೇಬಲ್, not ಡಿಫೈನೇಬಲ್, ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತ ಆಗ್ತದೆ. ಇದಕ್ಕಾಗಿಯೇ ಒಂದು ನಾನು ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನೀವು ನೋಡಬಹುದು.
ಎಂಬ ಎರಡು ಪೂರ್ಣಾಂಕಗಳನ್ನು ನಾವು ಕಾಣಬಹುದು. ಇಲ್ಲಿ ನೋಡಿ ಮಕ್ಕಳೇ, ಆರ್ ಮತ್ತು ಎಸ್ಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿವೆ ಎಂದು ತಿಳಿದುಕೊಳ್ಳೋಣ. ಇಲ್ಲಿ ಆರ್ ಮತ್ತು ಎಸ್ಗಳು, ಉದಾಹರಣೆಯಾಗಿ ನಿನಗೊಂದು ಪ್ರಶ್ನೆ ಕೊಟ್ಟಿದ್ದೆ ನಾನು, ಏನಂತಂದರೆ ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು, ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು ಮಾಡಿದಾಗ ಇದು ಇಪ್ಪತ್ತೈದು is equal to ಅಂತ ನಾವು ಬರಿಬೋದು. ಇಪ್ಪತ್ತೈದು is equal to ಅಂತ ಬರಿಬೋದು. ಅಂತಂದರೆ ಇದು ಪಿ ಭಾಗಲೆ ಕ್ಯೂ. ಇದು ಇಪ್ಪತ್ತೈದರಿಂದ ಭಾಗ ಹೋಗುತ್ತದೆ, ಇದು ಕೂಡ ಇಪ್ಪತ್ತೈದರಿಂದ ಭಾಗ ಹೋಗುತ್ತದೆ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೈದಲೇ ಆರುನೂರ ಇಪ್ಪತ್ತೈದು. ಅಂದರೆ ಇಲ್ಲಿ ಈ ಸಂಖ್ಯೆಗೆ ಯಾವ ಸಂಖ್ಯೆಗೆ ಆರುನೂರ ಇಪ್ಪತ್ತೈದು ಭಾಗಲೆ ಇಪ್ಪತ್ತೈದು ಅಂತಕ್ಕಂಥ ಸಂಖ್ಯೆ ಆರುನೂರ ಇಪ್ಪತ್ತೈದು ಪಿ, ಇದು ಕ್ಯೂ. ಇಲ್ಲಿ ಏನು ಕೊಟ್ಟಿದ್ದಾರೆ? ಇಲ್ಲಿ ಆರ್ ಅಂತ ತಗೋಣ, ಇದು ಎಸ್ ಅಂತ ತಗೋಣ. ಆರ್ ಮತ್ತು ಎಸ್ ಅಂತ ತೆಗೆದುಕೊಂಡಾಗ ಆರ್ ಮತ್ತು ಎಸ್ಗಳು ಒಂದನ್ನು ಹೊರತುಪಡಿಸಿ ಬೇರೆ ಬೇರೆ ಅಪವರ್ತನಗಳನ್ನು ಹೊಂದಿವೆ. ಯಾವ ರೀತಿ? ಆರುನೂರ ಇಪ್ಪತ್ತೈದು is equal to ಇಪ್ಪತ್ತೈದು ಗುಂಡ್ಲೆ ಇಪ್ಪತ್ತೈದು, ಇಪ್ಪತ್ತೈದು is equal to ಇಪ್ಪತ್ತೈದು ಗುಂಡ್ಲೆ ಒಂದು. ಕೆಳಗಿನ ಸಂಖ್ಯೆಯಲ್ಲಿ ಬರೆದಿದ್ದೀವಿ, ಮೇಲಿನ ಸಂಖ್ಯೆಯಲ್ಲಿ ಬರೆದಿದ್ದೀವಿ. ಇಪ್ಪತ್ತೈದು ಇಪ್ಪತ್ತೈದು ಅಂತಕ್ಕಂಥದ್ದು ಏನಿವು? ಸಾಮಾನ್ಯ ಅಪವರ್ತನಗಳು. ಈ ಸಾಮಾನ್ಯ ಅಪವರ್ತನಗಳನ್ನ ತೆಗೆದು ಹಾಕಲಾಗಿದೆ. ಅವಾಗೇನಾಗ್ತದೆ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆರ್ ಮತ್ತು ಎಸ್ಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿವೆ. ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿವೆ. ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿದೆ. ಹೌದಾ? ಸಾಮಾನ್ಯ ಅಪವರ್ತನ ಇದಾವ ಮಕ್ಕಳೇ? ಇಲ್ಲಿ ಇಂಟು ಒಂದು ಅಂತಲೂ ಬರಿಬೋದು ನಾವು. ಒಂದು ಒಂದು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಕೂಡ ಹೊಂದಿವೆ. ಹೊಂದಿದಾಗ ಎಂದು ತಿಳಿದುಕೊಳ್ಳೋಣ ಅಥವಾ ಎಂದುಕೊಳ್ಳೋಣ. ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ಇಲ್ಲಿ ಸಾಮಾನ್ಯ ಅಪವರ್ತನ ಏನಿದೆ ಮಕ್ಕಳೇ? ಇಪ್ಪತ್ತೈದು ಇಪ್ಪತ್ತೈದು. ಈ ಇಪ್ಪತ್ತೈದನ್ನ ಇದಕ್ಕೂ ಕೂಡ ಭಾಗಿಸೋಣ, ಇದಕ್ಕೂ ಕೂಡ ಭಾಗಿಸೋಣ. ಭಾಗಿಸಿದಾಗ ಏನಾಗ್ತದೆ? ಇಪ್ಪತ್ತೈದು ಇಪ್ಪತ್ತೈದಲೇ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಆಗ್ತದೆ. ಅಂದರೆ ಇಪ್ಪತ್ತೈದು ಭಾಗಲೇ ಒಂದು ಅಂತ ಆಗ್ಬಿಡ್ತದೆ. ಒಂದನ್ನು ಹೊರತು ಆಯ್ತಾ? ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ನಮಗೆ ರೂಟ್ ಎರಡು is equal to ಏನು ಸಿಗ್ತದೆ? ಎ ಭಾಗಲೆ ಬಿ ಸಿಗ್ತದೆ. ನಾನು ರೂಟ್ ಎರಡು ಅಂತ ತಗೊಂಡಿಲ್ಲ, ರೂಟ್ ಎರಡರ ಬದಲು ಇಪ್ಪತ್ತೈದು ಅಂತ ಸುಮ್ಮನೆ ಒಂದು ಸಂಖ್ಯೆಯನ್ನು ತಗೊಂಡಿದ್ದೆ ನಾನು. ಇಪ್ಪತ್ತೈದು ತಗೊಂಡಾಗ ಮೊದಲೇನಿತ್ತು? ಎಸ್ ಭಾ ಆರ್ ಭಾಗಲೆ ಎಸ್ ಇಪ್ಪತ್ತೈದು ಏನಿತ್ತು? ಆರ್ ಭಾಗಲೆ ಎಸ್ ಅಂತ ಇತ್ತು. ಈಗ ಇಪ್ಪತ್ತೈದರಿಂದ ಭಾಗಿಸಿದೆ, ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದೆ, ಇದನ್ನು ಭಾಗಿಸಿದೆ, ಇದನ್ನು ಭಾಗಿಸಿದೆ, ಅವಾಗೇನು ಸಿಕ್ತು ನಿಮಗೆ? ಎ ಭಾಗಲೆ ಬಿ ಅಂತ ಸಿಕ್ತು. ಎ ಭಾಗಲೆ ಬಿ ಅಂತಂದರೆ ಇಪ್ಪತ್ತೈದು ಭಾಗಲೆ ಒಂದು ಅಂತ ಸಿಕ್ತು. ಸರಿನಾ? ಇಪ್ಪತ್ತೈದು ಭಾಗಲೆ ಒಂದು ಅಂತಂದಾಗ ಇದರಲ್ಲಿ ಕೂಡ ಇವೆರಡರಲ್ಲಿ ಯಾವುದೂ ಸಾಮಾನ್ಯ ಅಪವರ್ತನ ಇಲ್ಲ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ರೂಟ್ ಎರಡು is equal to A ಭಾಗಲೆ B ಸಿಗುತ್ತದೆ. ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಅಪವರ್ತನಗಳು. ಎ ಮತ್ತು ಬಿಗಳು ಏನು ಮಕ್ಕಳೇ? ಸಹ ಅವಿಭಾಜ್ಯ ಅಪವರ್ತನಗಳು. ಸಹ ಅವಿಭಾಜ್ಯ ಅಪವರ್ತನಗಳಂತಂದ್ರೇನು? ಯಾವುದೇ ಎರಡು ಸಂಖ್ಯೆಗಳ ನಡುವೆ ಯಾವುದೇ ಎರಡು ಸಂಖ್ಯೆಗಳ ನಡುವೆ ಸಾಮಾನ್ಯ ಅಪವರ್ತನ ಇಲ್ಲದಿದ್ದರೆ ಅಥವಾ ಕೇವಲ ಒಂದು ಸಾಮಾನ್ಯ ಅಪವರ್ತನವಾಗಿದ್ದರೆ ಆ ಎರಡು ಸಂಖ್ಯೆಗಳನ್ನು ಅವಿ ಸಹ ಅವಿಭಾಜ್ಯ ಅಪವರ್ತನಗಳು ಅಥವಾ ಸಹ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಉದಾಹರಣೆಯಾಗಿ ಏಳು ಭಾಗಲೆ ಐದು ಅಂತ ಇದೆ. ಇಲ್ಲಿ ಏಳು ಅಂತಕ್ಕಂಥದ್ದು ಎ ಅಂತ ತಗೊಳ್ಳೋಣ, ಐದು ಅಂತಕ್ಕಂಥದ್ದು ಬಿ ಅಂತ ತೆಗೆದುಕೊಳ್ಳೋಣ. ಈಗ ಏಳು ಮತ್ತು ಐದು ಈ ಎರಡು ಸಂಖ್ಯೆಗಳನ್ನ ಯಾವ ಥರ ಬರಿತೀವಿ? ಏಳು ಏಳು ಒಂದಲೇ ಏಳು ಅಂತ ಬರಿಬೋದು. ಐದನ್ನ ಹೆಂಗೆ ಬರಿಬೋದು? ಐದು ಒಂದಲೇ ಐದು ಅಂತ ಬರಿಬೋದು. ಏಳು ಮತ್ತು ಐದರ ನಡುವೆ ಸಹ ಅವಿಭಾಜ್ಯ ಅಪವರ್ತನಗಳಂತ ನಾವು ಹೇಳ್ಬೋದು ಇವೆರಡು. ಯಾಕೆಂತಂದರೆ ಇಲ್ಲಿ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ. ಸಾಮಾನ್ಯ ಅಪವರ್ತನ ಏನಿದೆ? ಕೇವಲ ಒಂದು ಮಾತ್ರ ಸಾಮಾನ್ಯ ಅಪವರ್ತನ ಇದೆ. ಕೇವಲ ಒಂದು ಅಂತಕ್ಕಂಥದ್ದು ಸಾಮಾನ್ಯ ಅಪವರ್ತನವಾಗಿದ್ದರೆ ಈ ಎರಡು ಸಂಖ್ಯೆಗಳನ್ನು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ತೆಗೆದುಕೊಳ್ತೀವಿ. ಅಂತಂದರೆ ಇಲ್ಲಿ ಎ ಮತ್ತು ಬಿ ಏನೇ ಮಕ್ಕಳೇ, ಎ ಭಾಗ್ಲೆ ಬಿ ಅಂತ ಇದೆಯಲ್ಲ, ಎ ಭಾಗ್ಲೆ ಬಿ ಅಂತಿದೆ. ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಅಪವರ್ತನಗಳು. ಎ ಅದರ ಅವಿಭಾಜ್ಯ ಅಪವರ್ತನಗಳು ಒಂದು ಹೊರತುಪಡಿಸಿ ಬೇರೆ ಯಾವುದೂ ಅಲ್ಲ. ಎ ಅನ್ನು ನೀವು ಒಂದರಿಂದ ಭಾಗಿಸಬಹುದು, ಬಿ ಅನ್ನು ನೀವು ಒಂದರಿಂದ ಭಾಗಿಸಬಹುದು. ಆ ಒಂದು ಬಿಟ್ಟು ಬೇರೆ ಸಂಖ್ಯೆಯಿಂದ ಭಾಗಿಸಲು ಸಾಧ್ಯವಿಲ್ಲ ಅಂತ ನಾವು ತೆಗೆದುಕೊಳ್ಳೋಣ. ಈಗ ಉದಾಹರಣೆಯಾಗಿ ರೂಟ್ ಎರಡು ಅಂತ ನಾವು ತೆಗೆದುಕೊಂಡ್ರಿ. ರೂಟ್ ಎರಡು is equal to ಏನು ಬಂತು ಮಕ್ಕಳೇ? ಎ ಭಾಗ್ಲೆ ಬಿ ಅಂತ ಬಂತು. ಎ ಮತ್ತು ಬಿ ಇವುಗಳ ನಡುವೆ ಸಾಮಾನ್ಯವಾದಂತಹ ಅಪವರ್ತನ ಯಾವುದು? ಒಂದು. ಅಂದರೆ ಎ ಅಂತಕ್ಕಂಥದ್ದು ಒಂದರಿಂದ ಭಾಗ ಹೋಗುತ್ತದೆ, ಬಿ ಅಂತಕ್ಕಂಥದ್ದು ಒಂದರಿಂದ ಭಾಗ ಹೋಗುತ್ತದೆ. ಅದು ಬಿಟ್ಟು ಬೇರೆ ಯಾವುದೇ ಸಂಖ್ಯೆಗಳಿಂದ ಭಾಗ ಹೋಗುವುದಿಲ್ಲ. ಐದು ಭಾಗಲೆ ಏಳು ಅಥವಾ ಏಳು ಭಾಗಲೆ ಐದು ಅಂತ ತೆಗೆದುಕೊಂಡ್ವಿ. ಏಳು ಅಂತಕ್ಕಂಥದ್ದು ಒಂದರಿಂದ ಭಾಗ ಹೋಗ್ತದೆ, ಐದು ಅಂತಕ್ಕಂಥದ್ದು ಒಂದರಿಂದ ಭಾಗ ಹೋಗ್ತದೆ. ಇದು ಬಿಟ್ಟರೆ ಯಾವ ಸಂಖ್ಯೆಯಿಂದನೂ ಕೂಡ ಇವು ಯಾವ ಸಾಮಾನ್ಯ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. ಸಾಮಾನ್ಯ ಸಂಖ್ಯೆ ಇರಬೇಕು. ಒಂದು ಇಲ್ಲಿ ಇದೆ, ಒಂದು ಇಲ್ಲಿ ಇದೆ. ಇದು ಐದರಿಂದ ಭಾಗ ಹೋಗ್ತದೆ, ಇದು ಹೋಗ್ತದಾ? ಹೋಗುವುದಿಲ್ಲ. ಇದು ಏಳರಿಂದ ಭಾಗ ಹೋಗ್ತದೆ, ಇದು ಹೋಗ್ತದಾ? ಹೋಗುವುದಿಲ್ಲ. ಸಾಮಾನ್ಯ ಇರಬೇಕು, ಕಾಮನ್ ಆಗಿರಬೇಕು. ಅರ್ಥ ಆಯ್ತಾ? ಸಾಮಾನ್ಯ ಯಾವುದೇ ಸಂಖ್ಯೆ ಕೂಡ ಇಲ್ಲಿ ನಮಗೆ ಸಿಗುವುದಿಲ್ಲ. ಮುಂದೆ ನೋಡಿ, ಎಂದು ಸಾಮಾನ್ಯ ಅಪವರ್ತನದಿಂದ ಭಾಗಿಸಿದಾಗ ಅಂದರೆ ಯಾವುದೇ ಸಾಮಾನ್ಯ ಅಪವರ್ತನಗಳೇ ಉಳಿಯುವುದಿಲ್ಲ. ರೂಟ್ ಎರಡು is equal to A ಭಾಗಲೆ B ಸಿಗುತ್ತದೆ. ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು. ಆದ್ದರಿಂದ ಬಿ is equal to ಏನು ಬಂತು? ಬಿ ಇಂಟು ರೂಟ್ ಎರಡು is equal to ಏನು ಬಂತು ಮಕ್ಕಳೇ? ಎ ಅಂತ ಬಂತು. ಈಗ ನೋಡಿ, ಬಿ is equal to ಏನಂತ ತಗೊಂಡಿದ್ದು ನಾವು? ರೂಟ್ ಎರಡು is equal to root ಎರಡು is equal to A ಭಾಗಲೆ B ಅಂತ ಬಂದಿತ್ತು, ಹೌದಾ? ರೂಟ್ ಎರಡು is equal to ಮೊದಲೇನಿತ್ತು? ಆರ್ ಭಾಗಲೆ ಎಸ್ ಅಂತ ಇತ್ತು. ಆರ್ ಭಾಗಲೆ ಎಸ್ ಹೋಗಿ ಎ ಭಾಗಲೆ ಬಿ ಬಂತು. ಯಾಕಂತಂದರೆ ಇಲ್ಲಿ ಕಾಮನ್ ಫ್ಯಾಕ್ಟರ್ಸ್ ಇದ್ದು, ಸಾಮಾನ್ಯ ಅವಿಭಾಜ್ಯ ಸಾಮಾನ್ಯ ಅಪವರ್ತನಗಳಿದ್ವು. ಆ ಸಾಮಾನ್ಯ ಅಪವರ್ತನಗಳನ್ನು ತೆಗೆದಾಗ ಸಹ ಅವಿಭಾಜ್ಯ ಅಪವರ್ತನಗಳಾದವು. ಇಲ್ಲಿ ಸಾಮಾನ್ಯ ಏನೂ ಇಲ್ಲ, ಇವೆರಡರಲ್ಲಿ ಏನೂ ಕಾಮನ್ ಇಲ್ಲ. ಈಗ ಭಾಗಾಕಾರ ಈ ಕಡೆ ಬಂದಾಗ ಏನಾಗ್ತದೆ? ಗುಣಾಕಾರ ಆಗ್ತದೆ. ಬಿ ರೂಟ್ ಎರಡು is equal to A ಅಂತ ಆಗ್ತದೆ. ಎರಡೂ ಕಡೆ ವರ್ಗಗೊಳಿಸಿದಾಗ, ಎರಡೂ ಕಡೆ ವರ್ಗಗೊಳಿಸಿದಾಗ, ಎರಡೂ ಕಡೆ ವರ್ಗಗೊಳಿಸಿದಾಗ ಅಂತ ಬರೆದಾಗ ಬಿ ಇದ್ದಿದ್ದೇನಾಗ್ತದೆ ಮಕ್ಕಳೇ? ಬಿ ರೂಟ್ ಎರಡು whole square is equal to A square. ಬಿಗೆ ಸ್ಕ್ವೇರ್ ಮಾಡಿದಾಗ ಬಿ ಸ್ಕ್ವೇರ್ ಆಗ್ತದೆ. ರೂಟ್ಗೆ ಸ್ಕ್ವೇರ್ ಮಾಡಿದಾಗ ಒಳಗಿನ ಸಂಖ್ಯೆ ಬರ್ತದೆ. ರೂಟ್ಗೆ ಸ್ಕ್ವೇರ್ ಮಾಡಿದಾಗ ಒಳಗಿನ ಸಂಖ್ಯೆ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ, ಒಳಗಿನ ಸಂಖ್ಯೆ ಏನಪ್ಪ? ಎರಡು ಬರ್ತದೆ. ಅಂದರೆ ನಾನೇನು ತಗೊಳ್ಳಿ? ಎರಡು ಅಂತ ತಗೊಳ್ತೀನಿ, is equal to A square. ಗುಣಾಕಾರ ಎರಡು ಈ ಕಡೆ ಬಂದಾಗ ಏನಾಗ್ತದೆ? ಭಾಗಾಕಾರ ಎರಡು, B square is equal to A square divide by two ಅಂತ ಆಯಿತು. ಇದರ ಅರ್ಥ ಏನು? ಎರಡು ಅಂತಕ್ಕಂಥದ್ದು ಎ ಸ್ಕ್ವೇರ್ಗೆ ಭಾಗಿಸುತ್ತದೆ. ಎರಡು ಇದು ಯಾವುದಕ್ಕೆ ಭಾಗಿಸುತ್ತದೆ? ಎ ಸ್ಕ್ವೇರ್ಗೆ ಭಾಗಿಸುತ್ತದೆ, ಅಥವಾ ಎ ಸ್ಕ್ವೇರ್ ಇದು ಎರಡರಿಂದ ಭಾಗ ಹೋಗುತ್ತದೆ. ಎರಡು ಅಂತಕ್ಕಂಥದ್ದು ಎ ಸ್ಕ್ವೇರ್ ಭಾಗಿಸಿದಾಗ ಪ್ರಮೇಯ ಒಂದು ಪಾಯಿಂಟ್ ಎರಡರ ಪ್ರಕಾರ, ಪ್ರಮೇಯ ಒಂದು ಪಾಯಿಂಟ್ ಎರಡರ ಪ್ರಕಾರ ಎರಡು ಅಂತಕ್ಕಂಥದ್ದು ಎ ಸ್ಕ್ವೇರಿಗೆ ಭಾಗಿಸಿದರೆ ಎರಡು ಅಂತಕ್ಕಂಥದ್ದು ಇದು ಎಗೂ ಕೂಡ ಎಗೂ ಕೂಡ ಭಾಗಿಸುತ್ತದೆ, ಎಗೂ ಕೂಡ ಭಾಗಿಸುತ್ತದೆ. ಇದು ಪ್ರಮೇಯ ಒಂದು ಪಾಯಿಂಟ್ ಎರಡರಲ್ಲಿ ಇದೆ, ಹಿಂದಿನ ವಿಡಿಯೋ ನೋಡಿ ನಿಮಗೆ ಗೊತ್ತಾಗ್ತದೆ, ಸರಿನಾ? ಎರಡು ಇದು ಎಗೂ ಕೂಡ ಭಾಗಿಸುತ್ತದೆ ಅಂತಂದ್ರೆ ನಾನೇನು ತಗೋತೀನಿ? ಎ ಡಿವೈಡೆಡ್ ಬೈ ಟು ಅಂತ ನಾನು ತಗೋತೀನಿ. ಇಲ್ಲಿ ಎ ಸ್ಕ್ವೇರ್ ಭಾಗಲೆ ಎರಡು ಅಂತ ಬಂತ, ಎ ಭಾಗಲೆ ಎರಡು is equal to ಏನು ಬರಿಬೋದು ನಾನು? ಯಾವುದೋ ಒಂದು ಸಂಖ್ಯೆ, ಯಾವುದೋ ಒಂದು ಸಂಖ್ಯೆ ಎಗೆ ಎರಡರಿಂದ ಭಾಗಿಸಿದಾಗ ಯಾವುದೋ ಒಂದು ಸಂಖ್ಯೆ ಬರ್ತದೆ. ಆ ಯಾವುದೋ ಒಂದು ಸಂಖ್ಯೆಯನ್ನು ಸಿ ಅಂತ ತೆಗೆದುಕೊಳ್ಳೋಣ. ಎ ಸ್ಕ್ವೇರಿಗೆ ಎರಡು ಭಾಗಿಸಿದರೆ ಎಗೂ ಕೂಡ ಎರಡು ಭಾಗಿಸುತ್ತದೆ. ಎಗೂ ಎರಡು ಭಾಗಿಸಿದರೆ ಎಗೆ ಎರಡು ಭಾಗಿಸಿದರೆ ಒಂದು ಸಂಖ್ಯೆ ಬರ್ತದೆ. ಉದಾಹರಣೆ ಹತ್ತಿದೆ, ಹತ್ತಿಗೆ ಎರಡು ಭಾಗಿಸಿದರೆ ಯಾವ ಸಂಖ್ಯೆ ಬರ್ತದೆ? ಐದು ಬರ್ತದೆ. ಹಾಗಾಗಿ ಈಗ ಎಗೆ ಎರಡರಿಂದ ಭಾಗಿಸಿದಾಗ ಸಿ ಸಿಗ್ತದೆ. ಭಾಗಾಕಾರ ಎರಡು ಈ ಕಡೆ ಬಂದಾಗ ಎ is equal to ಎರಡು ಸಿ ಅಂತ ಆಯಿತು. ಸಮೀಕರಣ ಒಂದು ಅಂತ ನಾವು ತೆಗೆದುಕೊಂಡು, ಸರಿನಾ? ಎ is equal to ಎರಡು ಸಿ ಅಂತ ಬಂತು. ಈಗ ಮುಂದೆ ಹೋದಂಗೆ ನಿಮಗೆ ಇಲ್ಲಿ ಪ್ರಮೇಯ ನೋಡಿದಾಗ ಗೊತ್ತಾಗ್ತದೆ ಏನೇನು ಮಾಡಿದ್ವಿ ನಾವು. ಈಗ ನೋಡ್ಕೊತ ಹೋಗೋಣ. ಬಿ ರೂಟ್ ಎರಡು is equal to A, ಎರಡು ಕಡೆ ವರ್ಗಗೊಳಿಸಿದ್ವಿ. ಎರಡು B square is equal to A ಅಂತ ಬಂತು. ಸಮೀಕರಣ ಒಂದು ಅದಕ್ಕೆ ತಗೋಬೇಕಾಗಿತ್ತು, ಇಲ್ಲ ತೊಂದರೆ ಇಲ್ಲ, ಅದನ್ನು ಈಗ ಸಮೀಕರಣ ಒಂದು ತಗೊಳ್ಳಿ, ನಂತರ ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಆದ್ದರಿಂದ ಎರಡು ಇದು ಯಾವುದಕ್ಕೆ ಭಾಗಿಸುತ್ತದೆ? ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ನಾವು ಬರೆದ್ವಿ ಆಲ್ರೆಡಿ. ಈಗ ಪ್ರಮೇಯ ಒಂದು ಪಾಯಿಂಟ್ ಎರಡರ ಪ್ರಕಾರ ಎರಡು ಇದು ಎ ಅನ್ನು ಕೂಡ ಭಾಗಿಸುತ್ತದೆ. ಆದ್ದರಿಂದ ನಾವು ಎ is equal to ಎರಡು ಸಿ ಅಂತ ಬರಿಬೋದಾ? ಅದನ್ನು ನಾವು ಈ ಥರ ಬರೆದಿದ್ದೀವಿ. ಎ is equal to ಎರಡು ಸಿ ಯಾವ ಥರ ಬರೆದಿದ್ದೀವಿ ನಾವು? ಈ ಥರ. ಇಲ್ಲ ಇದೆ ನೋಡಿ ಮಕ್ಕಳೇ, ಎ ಭಾಗಲೆ ಎರಡು is equal to C ಅಂತಂದರೆ ಎ is equal to ಏನು ಬಂತು? ಎರಡು ಸಿ ಅಂತ ಬಂತು. ಇದು ಸಮೀಕರಣ ಎರಡು ಅಂತ ತಗೊಂತೀನಿ, ಇದನ್ನು ಸಮೀಕರಣ ಒಂದು ಅಂತ ತಗೊಂತೀನಿ, ಸಮೀಕರಣ ಒಂದು. ಈಗ ಸಮೀಕರಣ ಒಂದರಲ್ಲಿ ಎನ ಬೆಲೆ ಆದೇಶಿಸಿದಾಗ ಸಮೀಕರಣ ಒಂದೇನಿದೆ, ಎರಡು B square is equal to ಏನಿದೆ, ಎ ಸ್ಕ್ವಯರ್ ಇದೆ. ಎ ಅಂತಂದ್ರೆ ಏನು ಬಂದಿದೆ ಆನ್ಸರ್, ಎರಡು ಸಿ ಅಂತ ಬಂದಿದೆ. ಅಂದರೆ ಎರಡು B square is equal to A square ಇದೆ. ಎನ ಬೆಲೆ ಏನಾಗ್ತೀನಿ ನಾನೀಗ ಎರಡು ಸಿ ಹಾಕ್ತೀನಿ. ಇದನ್ನ ಹೋಲ್ ಸ್ಕ್ವೇರ್ ಅಂತ ಮಾಡೋಣ. ಎರಡು B square is equal to ಎರಡು ಎರಡಲೇ ನಾಲ್ಕು, ಸಿಗೆ ಸ್ಕ್ವೇರ್ ಮಾಡಿದಾಗ ಸಿ ಸ್ಕ್ವೇರ್, ಸರಿನಾ? ಗುಣಾಕಾರ ಎರಡು ಈ ಕಡೆ ಬಂದಾಗ ಭಾಗಾಕಾರ ಎರಡು ಆಗ್ತದೆ. ಮುಂದೆ ಹೋದಂಗೆ ಏನಾಗ್ತದೆ ನೋಡಿ ಮಕ್ಕಳೇ, B square is equal to ನಾಲ್ಕು ಸಿ ಸ್ಕ್ವೇರ್ ಭಾಗಲೆ ಎರಡು ಅಂತ ಬಂತು. B square is equal to ನಾಲ್ಕು ಸಿ ಸ್ಕ್ವೇರ್ ಭಾಗಲೆ ಎರಡು ಅಂತ ಬಂತು, ಸರಿನಾ? ಓಕೆ, ಈಗ B square is equal to ನಾಲ್ಕು, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು. B square is equal to ಎರಡು ಸಿ ಸ್ಕ್ವೇರ್ ಅಂತ ಬಂತು. B square is equal to ಎರಡು ಸಿ ಸ್ಕ್ವೇರ್. ಗುಣಾಕಾರ ಎರಡು ಈ ಕಡೆ ಬಂದಾಗ ಏನಾಗ್ತದೆ, ಭಾಗಾಕಾರ ಎರಡು ಆಗ್ತದೆ. ಬಿ ಸ್ಕ್ವೇರ್ ಭಾಗಾಕಾರ ಎರಡು is equal to C square ಬಂತು. ಅರ್ಥ ಏನಿಲ್ಲಿ, ಎರಡು ಅಂತಕ್ಕಂಥದ್ದು ಬಿ ಸ್ಕ್ವೇರ್ಗೆ ಭಾಗಿಸುತ್ತದೆ. ಇಲ್ಲಿ ಎರಡು ಇದು ಆದ್ದರಿಂದ ಅಂತ ಬರಿಬೋದು, ಏನು ತೊಂದರೆ ಇಲ್ಲ. ಆದ್ದರಿಂದ ಎರಡು ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಪ್ರಮೇಯ ಒಂದು ಪಾಯಿಂಟ್ ಎರಡರ ಪ್ರಕಾರ ಎರಡು ಇದು ಬಿ ಅನ್ನು ಕೂಡ ಬಿ ಅನ್ನು ಕೂಡ ಭಾಗಿಸುತ್ತದೆ. ಅಂತಂದ್ರೆ ಎರಡು ಅಂತಕ್ಕಂಥದ್ದು ಎ ಅನ್ನು ಕೂಡ ಭಾಗಿಸ್ತು, ಎರಡು ಅನ್ನೋದು ಬಿ ಅನ್ನು ಕೂಡ ಭಾಗಿಸ್ತು. ಅಂದರೆ ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಯಾವುದೇ ಸಂಖ್ಯೆಗಳಿಂದ ಭಾಗ ಹೋಗುವುದಿಲ್ಲ ಅಂತ ನಾವು ಕಲ್ಪನೆ ಮಾಡ್ಕೊಂಡಿದ್ವಿ. ಅರ್ಥ ಆಗ್ತದೆ ಮಕ್ಕಳೇ? ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಯಾವುದೇ ಸಂಖ್ಯೆಗಳಿಂದ, ಯಾವುದೇ ಸಾಮಾನ್ಯ ಸಂಖ್ಯೆಗಳಿಂದ ಭಾಗ ಹೋಗುವುದಿಲ್ಲ ಅಂತ ಅನ್ಕೊಂಡಿದ್ವಿ. ಯಾವುದೇ ಸಾಮಾನ್ಯ ಸಂಖ್ಯೆ, ಸಾಮಾನ್ಯ ಸಂಖ್ಯೆ ಏಳು ಮತ್ತು ಐದು, ಏಳು ಒಂದರಿಂದ ಭಾಗ ಹೋಗುತ್ತದೆ, ಐದು ಒಂದರಿಂದ ಭಾಗ ಹೋಗುತ್ತದೆ, ಒಂದು ಅಂತಕ್ಕಂಥ ಸಾಮಾನ್ಯ ಸಂಖ್ಯೆ. ಇದೇ ರೀತಿ ಸಾಮಾನ್ಯ ಸಂಖ್ಯೆ ತೆಗೆದುಕೊಂಡಾಗ ಏಳು ಅಂತಕ್ಕಂಥ ಎರಡರಿಂದ ಭಾಗ ಹೋಗುವುದಿಲ್ಲ, ಐದು ಅಂತಕ್ಕಂಥ ಅಂತಕ್ಕಂಥ ಎರಡರಿಂದ ಭಾಗ ಹೋಗುವುದಿಲ್ಲ. ಅಂತಂದ್ರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುವುದಿಲ್ಲ. ಆದರೆ ಇಲ್ಲಿ ಏನಾಗ್ತಾ ಇದೆ, ಅವು ಸಹ ಅವಿಭಾಜ್ಯ ಅಪವರ್ತನಗಳಿದಾವೆ. ಇದು ಸಹ, ಇದು ಸಹ, ಸಹ ಅವಿಭಾಜ್ಯ ಅಪವರ್ತನ ಅಂತ ನಾವು ತಿಳ್ಕೊಂಡಿದೀವಿ, ನೆನಪಿರ್ಲಿ. ಸಹ ಅವಿಭಾಜ್ಯ ಅಂತಂದ್ರೆ ಅರ್ಥ ಏನು? ಇವುಗಳಿಗೆ ಸಾಮಾನ್ಯ ಅಪವರ್ತನ ಒಂದು ಮಾತ್ರ ಇರ್ತದೆ. ಆದರೆ ಇಲ್ಲಿ ಏನಾಗ್ತದೆ, ಎ ಕೂಡ ಎರಡರಿಂದ ಭಾಗ ಹೋಗ್ತಾ ಇದೆ, ಬಿ ಕೂಡ ಎರಡರಿಂದ ಭಾಗ ಹೋಗ್ತದೆ. ಅಂದ್ರೆ ಒಂದನ್ನು ಹೊರತುಪಡಿಸಿ ಬೇರೆ ಒಂದು ಸಂಖ್ಯೆ ಸಾಮಾನ್ಯವಾಗಿದೆ. ಹಾಗಾಗಿ ಇದು ನಾವು ನಾವು ಅನ್ ಕಲ್ಪನೆ ಮಾಡಿಕೊಂಡಿದ್ದು ಅಥವಾ ನಾವು ಊಹಿಸಿದ್ದು ತಪ್ಪಾಗಿಸಿದೆ. ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪು ಅಂತಂದ್ರೆ ನಾವೇನು ಊಹೆ ಮಾಡ್ಕೊಂಡಿದ್ವಿ, ಕಲ್ಪನೆ ಮಾಡ್ಕೊಂಡಿದ್ವಿ, ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸೋಣ. ನಮ್ಮ ಭಾವನೆ, ಊಹೆ, ಕಲ್ಪನೆ ತಪ್ಪಾಗಿದೆ. ಹಾಗಾಗಿ ರೂಟ್ ಎರಡು ಭಾಗಲಬ್ಧ ಸಂಖ್ಯೆ ಅಲ್ಲ, ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಸಾಧಿಸಿದೆ. ಇಷ್ಟೇ ಮಕ್ಕಳೇ ಇದು ಪ್ರಮೇಯ ಇರೋದು.
ಅಂದರೆ ಎ ಭಾಗಲೆ ಬಿ ಅಂತ ತಗೊಂಡಿದ್ವಿ, ಎ ಅಂತಕ್ಕಂಥದ್ದು ಬಿ ಅಂತಕ್ಕಂಥದ್ದು ಸಹ ಅವಿಭಾಜ್ಯ ಅಪವರ್ತನಗಳಿದ್ದು, ಇಲ್ಲಿ ಎ ಭಾಗಲೆ ಒಂದು ಬಿ ಭಾಗಲೆ ಒಂದು ಅಂದರೆ ಎ ಬಿ ಅಂತಕ್ಕಂಥದ್ದು ಒಂದು ಅಂತಕ್ಕಂಥ ಸಂಖ್ಯೆಯಿಂದ ಭಾಗ ಹೋಗ್ತದೆ, ಇಲ್ಲಿ ಎರಡು ಅಂತಕ್ಕಂಥ ಸಂಖ್ಯೆಯಿಂದಲೂ ಭಾಗ ಹೋಗ್ತಾ ಇದೆ. ಇದು ತಪ್ಪಾಯ್ತಲ್ಲ ಮಕ್ಕಳು? ಹಾಗಾಗಿ ನಮ್ಮ ಊಹೆ ತಪ್ಪಾಗಿದೆ ಅಂತ ನಾವು ಹೇಳಬಹುದು. ಇದನ್ನೇ ಕೊಟ್ಟಿದ್ದಾರೆ ಇಲ್ಲಿ. ಏನು ಕೊಟ್ಟಿದ್ದಾರೆ ನೋಡಿ, ಎರಡು ಇದು ಎ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ, ಎರಡು ಇದು ಎ ಅನ್ನು ಕೂಡ ಭಾಗಿಸುತ್ತದೆ. ಆದ್ದರಿಂದ ಎ ಭಾಗಲೆ ಎರಡು is equal to C, ಭಾಗಾಕಾರ ಎರಡು ಈ ಕಡೆ ಬಂದ ಗುಣಾಕಾರ ಎರಡು, ಎರಡು C, A is equal to ಎರಡು ಸಿ ಎಂದು ಬರೆಯಬಹುದು. ಇಲ್ಲಿ ಸಿ ಒಂದು ಪೂರ್ಣಾಂಕವಾಗಿದೆ. ಸಿ ಒಂದು ಏನಿದೆ ಮಕ್ಕಳೇ? ಪೂರ್ಣಾಂಕ. ಸಮೀಕರಣ ಒಂದರಲ್ಲಿ ಏನ ಬೆಲೆಯನ್ನು ಆದೇಶಿಸಿದಾಗ ಎರಡು B square is equal to ಎರಡು ಸಿ ಸ್ಕ್ವೇರ್. ಯಾಕಂತಂದ್ರೆ ಎ ಅಂತಂದ್ರೆ ಎರಡು ಸಿ ಇದೆ, ಹಂಗೆ ಎರಡು ಸಿ ಸ್ಕ್ವೇರ್, ಎರಡು ಗುಣಲೆ ಎರಡು ನಾಲ್ಕು ಸಿ ಸ್ಕ್ವೇರ್, ಗುಣಾಕಾರ ಎರಡು ಭಾಗಾಕಾರ ಎರಡು ಆಗ್ತದೆ, ಎರಡು ಒಂದು ಎರಡು ಎರಡಲೆ ಎರಡು ಗುಣಾಕಾರ ಬಂತು, ಈ ಕಡೆ ಬಂದಾಗ ಏನಾಗ್ತದೆ? ಭಾಗಾಕಾರ ಆಯಿತು. ಬಿ ಸ್ಕ್ವೇರ್ ಭಾಗಲೆ ಎರಡು, ಅವ್ರು ಎರಡು ಮೂರು ಪಾಯಿಂಟ್ಗಳು ಬಿಟ್ಟಿದ್ದಾರೆ, ನೀವು ಅದನ್ನು ಹಾಕಬೇಕಾಗ್ತದೆ, ಒಳಗಡೆ ಸ್ಟೆಪ್ಗಳು ಬಿಟ್ಟಿದ್ದಾರೆ ಅವರು. ಅಂದರೆ ಎರಡು ಇದು ಬಿ ಸ್ಕ್ವೇರನ್ನು ಭಾಗಿಸುತ್ತದೆ, ಆದ್ದರಿಂದ ಎರಡು ಇದು ಬಿ ಅನ್ನು ಕೂಡ ಭಾಗಿಸುತ್ತದೆ. ಪ್ರಮೇಯ ಒನ್ ಒಂದು ಪಾಯಿಂಟ್ ಎರಡನ್ನು ಉಪಯೋಗಿಸಿದ್ದೀವಿ. ಆದ್ದರಿಂದ ಎ ಮತ್ತು ಬಿಗಳು ಕನಿಷ್ಠ ಎರಡನ್ನು ಸಾಮಾನ್ಯ ಅಪವರ್ತನವನ್ನಾಗಿ ಹೊಂದಿವೆ. ಆದರೆ ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲ ಎಂಬುದು ನಮ್ಮ ಸತ್ಯ ಸಂಗತಿಯಾಗಿದೆ, ಎಂಬುದು ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ, ನಮ್ಮ ಕಲ್ಪನೆಗೆ ಇದು ವಿರುದ್ಧವಾಗಿದೆ. ಅಪವರ್ತನ ಹೊಂದಿಲ್ಲ ಎಂಬ ನಮ್ಮ ಕಲ್ಪನೆಗೆ, ಇದು ನಮ್ಮ ಕಲ್ಪನೆ ಅಂತಲೂ ಆತರ ನಡೀತದೆ, ನಮ್ಮ ಕಲ್ಪನೆಗೆ ಇದು ವಿರುದ್ಧವಾಗಿದೆ. ಹಾಗಾಗಿ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಊಹೆ ತಪ್ಪಾಗಿರುವುದರಿಂದ ಇದು ಇದು ವಿರೋಧಾಭಾಸ ಉಂಟು ಮಾಡುತ್ತದೆ. ಆದ್ದರಿಂದ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸರಿನಾ ಮಕ್ಕಳು? ಹ್ಞೂ ಮುಂದಿನ ವಿಡಿಯೋದಲ್ಲಿ ಈ ಮುಂದಿನ ಭಾಗವನ್ನು ನಾವು ನೋಡ್ಕೊತ ಹೋಗೋಣಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು.